ಬೆಂಗಳೂರಿನ ಅಪಾರ್ಟ್‌ಮೆಂಟ್‌ನ ಅಡುಗೆ ಕೋಣೆಯ ನಲ್ಲಿಯಲ್ಲಿ ಕೆಸರು ನೀರು ಬರ್ತಾ ಇದೆ. ನೀರಿನ ನಲ್ಲಿಯಲ್ಲಿ ಕೆಸರು ನೀರು ಬರ್ತಾ ಇರೋದನ್ನ ನೋಡಿದ ಮಾಲೀಕರು ಕಂಗಾಲಾಗಿದ್ದಾರೆ. ಬೆಂಗಳೂರಿನ ತಲಘಟ್ಟಪುರದ ಅಪಾರ್ಟ್‌ಮೆಂಟ್‌ನಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಈ ಕುರಿತಾಗಿ ಸಿಎಂ, ಡಿಸಿಎಂ ಹಾಗೆ ಬೆಂಗಳೂರು ಪೊಲೀಸರಿಗೆ ಟ್ಯಾಗ್ ಮಾಡಿ ಟ್ವಿಟರ್ನಲ್ಲಿ ಪೋಸ್ಟ್ ಒಂದನ್ನ ಹಾಕಿದ್ದಾರೆ ಮನೆಯ ಮಾಲೀಕರು. ಧನಂಜಯ್ ಪದ್ಮನಾಭಾಚಾರ ಎಂಬುವವರಿಂದ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಲಾಗಿದೆ. ಎಸ್, ಬೆಂಗಳೂರಿನ ತಲಘಟ್ಟಪುರದ ಅಪಾರ್ಟ್‌ಮೆಂಟ್‌ನಲ್ಲಿ ನಡೆದಿರುವಂತಹ ಘಟನೆ ಇದು. ಇದ್ದಕ್ಕಿದ್ದಂಗೆ ಅಡುಗೆ ಮನೆಯ ನಲ್ಲಿಯಲ್ಲಿ ಕೆಸರು ನೀರು ಬರ್ತಾ ಇರೋದನ್ನ ನೋಡಿದಂತಹ ಮನೆ ಮಂದಿ ಕಂಗಾಲಾಗಿದ್ದಾರೆ ಅಂತಾನೆ ಹೇಳಬಹುದು. ಈ ಕುರಿತಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಹಾಕಿ ಶೇರ್ ಮಾಡಿದ್ದಾರೆ. ಧನಂಜಯ್ ಪದ್ಮನಾಭಾಚಾರ ಎಂಬುವವರು ಟ್ವೀಟ್ ಮಾಡಿರುವಂಥದ್ದು. ಅಪಾರ್ಟ್‌ಮೆಂಟ್‌ನ ನಿವಾಸಿ ಇವರು. ಕನಕಪುರ ತಲಘಟ್ಟಪುರದ ನ್ಯಾಯಾಂಗ ಬಡಾವಣೆಯ ಶೋಭಾ ಅರೇನಾ ಅಪಾರ್ಟ್‌ಮೆಂಟ್‌ನಲ್ಲಿ ನಡೆದಿರುವಂತಹ ಘಟನೆ ಇದು. ಸಿಎಂ, ಡಿಸಿಎಂ ಮತ್ತು ಬೆಂಗಳೂರು ಪೊಲೀಸರಿಗೆ ಸೇರಿ ಇನ್ನೂ ಹಲವರನ್ನ ಟ್ಯಾಗ್ ಮಾಡಿದ್ದಾರೆ. ದಯವಿಟ್ಟು ನಮಗೆ ಕಾವೇರಿ ನೀರು ಕೊಡಿ ಅಂತ ನಿವಾಸಿ ಆಗ್ರಹಿಸಿದ್ದಾರೆ. ಅಪಾರ್ಟ್‌ಮೆಂಟ್‌ನ ಇತರೆ ನಿವಾಸಿಗಳ ಮನೆಯಲ್ಲೂ ಕೂಡ ಕೆಸರು ನೀರು ಬಂದಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಆ ಕುರಿತಾಗಿಯೂ ಕೂಡ ಫೋಟೋವನ್ನ ಶೇರ್ ಮಾಡಿದ್ದಾರೆ. ನಿನ್ನೆ ಶೇರ್ ಮಾಡಿರುವ ವಿಡಿಯೋಸ್ ಇದು. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ ಅಂತಾನೆ ಹೇಳಬಹುದು. ಗಮನಿಸ್ತಾ ಇದ್ದೀರಾ ಯಾವ ರೀತಿ ಅಡುಗೆ ಕೋಣೆಯ ನಲ್ಲಿಯಲ್ಲಿ ಕೆಸರು ನೀರು ಬರ್ತಾ ಇದೆ ಅಂತ. ಕೇವಲ ಅಡುಗೆ ಕೋಣೆಯಲ್ಲಿ ಮಾತ್ರನಾ ಅಥವಾ ಮನೆಯಲ್ಲಿ ವಾಶ್ರೂಮಲ್ಲಿ ಹಾಗೆ ಸಿಂಕಲ್ಲೂ ಕೂಡ ಇದೇ ರೀತಿಯ ನೀರು ಬರ್ತಾ ಇದೆಯಾ? ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಗಮನಿಸಬಹುದು ಯಾವ ರೀತಿ ನೀರು, ಕೆಸರು ನೀರು ಯಾವ ರೀತಿ ಇದೆ ಅಂತ. ಸೇಮ್ ಮಣ್ಣಿನ ಕಲ್ಲರೇ ಇರುವಂತಹ ನೀರಿದು. ಈ ನೀರನ್ನ ನೋಡಿ ನಿವಾಸಿಗಳು ಕಂಗಾಲಾಗಿದ್ದಾರೆ. ಅಡುಗೆ ಮನೆ ಅಂದ ತಕ್ಷಣ ಏನೋ ಅಡುಗೆ ಮಾಡೋದಕ್ಕೋ ಅಥವಾ ತರಕಾರಿ ತೊಳೆಯೋದಕ್ಕೋ ಪಾತ್ರೆ ತೊಳೆಯೋದಕ್ಕೋ ನೀರು ಬಿಟ್ಟಿರ್ತಾರೆ. ಇದ್ದಕ್ಕಿದ್ದಂಗೆ ನಲ್ಲಿಯಲ್ಲಿ ಈ ಕೆಸರು ನೀರು ಬರ್ತಾ ಇರೋದನ್ನ ನೋಡಿದಂತಹ ಅಪಾರ್ಟ್‌ಮೆಂಟ್ನ ಮಂದಿ ಶಾಕ್ ಆಗಿದ್ದಾರೆ ಅಂತಾನೆ ಹೇಳಬಹುದು. ಈಗಲೂ ಕೂಡ ಇದೇ ರೀತಿ ಕೆಸರು ನೀರು ಬರ್ತಾ ಇದೆಯಾ? ಯಾಕಂದ್ರೆ ನಿನ್ನೆ ನಡೆದಿರುವಂತಹ ಘಟನೆ ಇದು. ನಿನ್ನೆನೆ ಪೋಸ್ಟ್ ಮಾಡಿರೋದು ಸೋಷಿಯಲ್ ಮೀಡಿಯಾಗಳಲ್ಲಿ. ಸೊ ಈಗಲೂ ಇದೇ ತರಹದ ನೀರು ಬರ್ತಾ ಇದೆಯಾ ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಕನಕಪುರ ತಲಘಟ್ಟಪುರದ ನ್ಯಾಯಾಂಗ ಬಡಾವಣೆಯ ಶೋಭಾ ಅರೇನಾ ಅಪಾರ್ಟ್‌ಮೆಂಟ್ನಲ್ಲಿ ಜರುಗಿರುವಂತಹ ಘಟನೆ ಇದು. ದಯವಿಟ್ಟು ನಮಗೆ ಕಾವೇರಿ ನೀರು ಕೊಡಿ ಅಂತ ನಿವಾಸಿ ಸಾಮಾಜಿಕ ಜಾಲತಾಣದಲ್ಲಿ ಆಗ್ರಹಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, ಜಿಟಿಪಿಎಲ್ 17, ಅಭಿಷೇಕ್ ಕೇಬಲ್ಸ್ 821, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ 51, ಶ್ರೀ ಬಸವೇಶ್ವರ number 60, Vinayaka digital number 53, in digital number 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.